ನೀನು ಕಟ್ಟುತ್ತಿರುವ ಫ್ಯಾಕ್ಟ್ರಿಗೆ ನಿನ್ನ ಮುನ್ನೂರು ಎಕರೆ ಜಮೀನು ಇದ್ದರು ನಿನಗೆ ಬೇಕಾಗಿರುವುದು ನನ್ನ ಮೂರು ಎಕರೆ ಜಮೀನು ಎಂಬುದನ್ನು ಮಾತ್ರ ಮರೆಯಬೇಡಲೇ ಬೋಳಿ ಮಗನೇ.
ಏ ಅರ್ಜುನ, ಅದನ್ನು ಅರಿತು ನಾನೇ ಬೇಲಿ ಹಾಕ್ಸಿದೆ. ಏ ಸೂಳೆ ಮಗನೇ, ನಿನಗೆ ದುಡ್ಡು ಎಷ್ಟು ಬೇಕ ಕೇಳಲೇ ಮಗನೇ, ಕೊಟ್ಟು ಬಿಸಾಕುತ್ತೇನೆ.
ಲೇ ಸಾಹುಕಾರ, ಕಡಲನ್ನೇ ಕಡಿದು ಬೆಟ್ಟವನ್ನೇ ಅಲುಗಾಡಿಸಬಲ್ಲ ಈ ಅರ್ಜುನ. ಲೇ ಸಾಹುಕಾರ, ಹಮ್ಮಿನಿಂದ ಬ್ರಹ್ಮ ಕೆಟ್ಟ, ಪಂಥ ಮಾಡಿ ಪಾಂಡವರು ಕೆಟ್ಟರು. ಲೇ, ಈ ನಿನ್ನ ಸೊಕ್ಕಿನ ಮಾತಿನಿಂದ ಸರ್ವನಾಶವಾಗ್ತೀಯ ನೋಡು.
ನೋಡ ತಮ್ಮ ಅರ್ಜುನ, ನಿನ್ನ ಜೊತೆ ಜಿದ್ದು ಕೆಟ್ಟ ಗೆದ್ದಿ ತೋರಿಸಲಿಕ್ಕೆ ನಾವು ಕುಸ್ತಿ ಕಡೆ ಇಟ್ಟಿದ್ದೇವ ಇಲ್ಲ, ಸಮಾಧಾನ ಬಗೆಹರಿಸ್ಕೊಳ್ಳೋಣ ಏನಂತಿ?
ಲೇ ಕುಲಕರ್ಣಿ, ಬಗೆಹರಿಸಿಕೊಳ್ಳುವಂತೆ ಕೆಲಸ ಮಾಡಿದ್ದು ನೀವು ಈ ನಿನ್ನ ಹೇಡಿ ಸಾಹುಕಾರ.
ಹಾ, ಇದಪ್ಪ ಅಪ್ಪ ಹುಟ್ಟಿದ ಮಾತು ಅಂದ್ರ. ನೋಡ್ತಮ್ಮ, ಆನೆಯಾಗಿ ಹುಟ್ಟಿ ಕಬ್ಬು ತಿನ್ನೋಕ್ಕಿಂತ ಮೊದಲು ಇರುವೆಯಾಗಿ ಹುಟ್ಟಿ ಸಕ್ಕರೆ ತಿನ್ನೋದು ಲೇಸಪ್ಪ. ಅಂದ ಮೇಲೆ ನಿನ್ನ ಹೊಲಕ್ಕೆ ಎಷ್ಟು ಬೆಲೆ ಬೀಳ ಕೇಳು, ಕೊಡಕ್ಕೆ ನಮ್ಮ ಸಾವುಕಾರ ಅಡಿ ಅದಾರ.
ಬೇಡುವ ಬಡವನಿಗೆ ಸಾಕು ಎಂಬುವುದನ್ನೇ ಗೊತ್ತಾಗಲ್ಲ ಅಂದಾಗ ಹ್ಮ್ ನೀವೇ ಹೇಳಿ ಎಷ್ಟು ಕೊಡ್ತೀರಾ ಅಂತ.
ಕುಲಕರ್ಣಿ, ಹಣ ಎಷ್ಟು ಖರ್ಚಾದರೂ ಪರವಾಗಿಲ್ಲ, ಬಟ್ ನನಗೆ ಆ ಹೊಲ ಅಷ್ಟು ಬೇಕು, ನೀನೇ ಮಾತನಾಡು.
ನೋಡಪ್ಪ, ನೀನು ಒಟ್ಟು ಮೂರು ಎಕರೆ ಹೊಲಕ್ಕೆ ಮೂರು ಲಕ್ಷ ರೂಪಾಯಿ ಹಣ ಕೊಡ್ತೇವೆ. ಜೊತೆಗೆ ನಿಮ್ಮ ತಮ್ಮ ಓದಿದ್ದಾನೆ, ಅವನಿಗೆ ನೌಕರಿನ ತಗೋತೇವೆ. ಅಷ್ಟಕ್ಕೂ ನೀವು ಹ್ಞೂ ಅಂದ್ರೆ ನಿನ್ನ ಮನಸ್ಸಿಗೆ ಸಂತೋಷ ಕೊಡ್ಲಿಕ್ಕೆ ಒಂದು ಒಳಗಿನ ಹುಳ್ಳಿಗೆ ಏರ್ಪಾಟು ಮಾಡ್ತೇವೆ. ನೋಡ್ತಮ್ಮ, ಈಗಿನ ಕಾಲಕ್ಕೆಲ್ಲ ಕಾಮನ್ ಇದು.
ಲೇ ಕುಲಕರ್ಣಿ, ಹೆಣ್ಣು ಹೆಂಡಕ್ಕೆ ಮಾರಿ ಹೊಲಸು ತಿನ್ನುವ ಕೆಲಸ ಮಾಡಲ್ಲ ಈ ಅನ್ನದಾತ. ಅಂದಾಗ ಇನ್ನೊಮ್ಮೆ ಇಂಥ ಹಲಕಟ್ಟು ಮಾತು ಎತ್ತಿದ್ದರೆ ಮಗನೇ, ನಿನ್ನ ಕುತ್ತಿಗೆ ಹಿಸುಕಿ ರಕ್ತ ಕುಡಿದು ಬಿಟ್ಟೆನ ಹುಷಾರ್.
ಅಲ್ಲೋ ತಮ್ಮ, ಏನೋ ಮುದುಕ್ ಮನುಷ್ಯ ಮಣಿತನ ಮಾತಂದೆ, ತಪ್ಪಾಯ್ತಪ್ಪ. ಈಗ ನೀನು ನೌಕರಿ ವಾಲ ಬೇಡ ಬಿಡು, ಹಣನೂ ಬೇಡ ಹೊಲನೂ ಬೇಡ. ನಿಮ್ಮ ತಮ್ಮ ಓದಿದಾನೆ, ಅವನಿಗೆ ನೌಕರಿ ತಗೋತೇವು, ಏನಂತಿ?
ಕುಲಕರ್ಣಿ, ನೀನು ನಿಮ್ಮ ಸಾಹುಕಾರ ನನ್ನ ಹೊಲಕ್ಕೆ ಬೆಲೆ ಕಟ್ಟಿದ್ದಕ್ಕೆ ನನ್ನ ಒಪ್ಪಿಗೆ ಆಯ್ತಿ. ಆದರೆ ನಂದು ಒಂದು ಕಂಡೀಷನ್ ಐತಿ, ಅದನ್ನು ನೀವು ಒಪ್ಪಿಕೊಂಡರೆ ಮಾತ್ರ ನಾ ರೆಡಿ.
ನೀನು ನಾನು ನೀನು ನಮ್ಮ ಮಾತಿಗೆ ಒಪ್ಪದಿಲ್ಲಪ್ಪ, ಸಂತೋಷವಾಯಿತು. ನಿನ್ನ ಕಂಡೀಷನ್ ಏನಂತ ಹೇಳಿ ಕೇಳು, ನಾವೆಲ್ಲ ಕೇಳ್ತೇವೆ.
ನೋಡು ಕುಲಕರ್ಣಿ, ನೀವು ಫ್ಯಾಕ್ಟ್ರಿ ಕಟ್ಟೋದ್ರಿಂದ ಕಲಿತವರಿಗೆ ಉದ್ಯೋಗ ಸಿಗುತ್ತೆ ನಿಜ. ಆದರೆ ಸರ್ಕಾರಿ ಫ್ಯಾಕ್ಟ್ರಿ ಕಟ್ಟಲು ನಿಗದಿ ಮಾಡಿರುವ ಜಮೀನು ಪಾಳು ಇಲ್ಲ, ಬಂಜರು ಭೂಮಿನ ನೀವು ಫಲವತ್ತಾದ ಭೂಮಿಯನ್ನೇ ಬೆಳೆಸಿಕೊಳ್ಳುತ್ತಿದ್ದಿರಲ್ಲ, ಯಾರು ಕೊಟ್ಟರು ನಿಮಗೆ ಪರ್ಮಿಷನ್? ಎಲ್ಲಿದೆ ಕಾನೂನು? ಮೊದಲು ನನ್ನ ಪ್ರಶ್ನೆಗೆ ಉತ್ತರ ಕೊಡಿ.
ಕಾನೂನಿನ ಪ್ರಕಾರ ಹೋದ್ರ ಮಣ್ಣ ಸಿಗ್ಲಾರ ಕಾಲವಿದು. ನೋಡ್ತಮ್ಮ, ಈ ಕಾನೂನು ಪರ್ಮಿಷನ್ ನಮ್ಮ ಸಾವುಕಾರ ರೊಕ್ಕ ಕೊಟ್ಟು ಖರೀದಿ ಮಾಡ್ಯಾರ. ನೀ ಏನು ಎರಡು ಕಾರಣ ಚಿಂತೆ ಮಾಡಿಕೆ ಹೋಗ್ಬೇಡ.
ಲೇ ಅರ್ಜುನ, ದುಡ್ಡು ಕೊಟ್ರೆ ಈ ದುನಿಯಾದಲ್ಲಿ ಸರ್ಕಾರ ಕಾನೂನು ಕಣ್ಣು ಮುಚ್ಚಿಕೊಂಡು ಕಂಡರು ಕಾಣದಂತೆ ಕುಳಿತ ಬಿಡುವ ಕಾಲವಿದು. ಅಂದಾಗ ಅದರ ಬಗ್ಗೆ ನೀನೇನು ತಲೆ ಕೆಡಿಸಿಕೊಳ್ಳಬೇಡ. ಕುಲಕರ್ಣಿ, ಕೊಟ್ಟ ಮಾತಿನಂತೆ ಆ ಅರ್ಜುನನ ಮುಖದ ಮೇಲೆ ಹಣ ತಂದು ಬಿಸಾಕಿ ಬಿಡು.
ಆಯ್ತು ರೀ ಸಾವುಕಾರ, ತಗೊಳ್ಳಪ್ಪ. ಈ ಬ್ಯಾಂಕಲ್ಲೇ ಅಷ್ಟು ಮೂರು ಲಕ್ಷ ರೂಪಾಯಿ ಇದೆ, ಕರೆಕ್ಟ್ ಆಗಿದೆ ಎಣಸ್ಕೋ. ಹಿಂದಡಿ ವಾಲ್ಲ ಇಲ್ಲ ಬ್ಯಾಲ್ಲ ಅಂದ್ರೆ ನಡೆಯಲ್ಲ.
ಲೇ ಕುಲಕರ್ಣಿ, ನಾ ಮೊದಲೇ ಹೇಳಿರಲವೇ, ನನ್ನ ಕಂಡೀಷನ್ಗೆ ಒಪ್ಪಿದ್ದರೆ ಮಾತ್ರ ಹೊಲ ಕೊಡುವೆನೆಂದು.
ಮತ್ತೇನಲೇ ನಿನ್ನ ಕಂಡೀಷನ್? ಕೊಟ್ಟ ಮಾತಿನಂತೆ ದುಡ್ಡು ಕೊಟ್ಟೇವಲ್ಲ.
ಲೇ ಜೈರಾಜ್, ನೀವು ನನಗೆ ಕೊಡಬೇಕಾದ ಹಣವನ್ನು ಅಟ್ಲೀಸ್ಟ್ ನಿಮ್ಮ ಹತ್ತಿರ ಇಟ್ಟುಕೊಂಡು ಆ ಹಣ ತಿಂದು ಬದುಕಿ ತೋರಿಸಿರಿ. ನೀವು ಜೀವಂತ ಇದ್ದರೆ ನಾ ಮಾತು ಕೊಟ್ಟಂತೆ ಬಂದು ಹೊಲ ಬರಿದು ಕೊಟ್ಟು ಹೋಗುತ್ತೇನೆ. ಸತ್ತರೆ ಹೆಣ ಮುಚ್ಚಿ ಹೋಗುತ್ತೇನೆ. ಏನಂತೀರಾ?
ಲೇ ಅರ್ಜುನ, ಹಾಳಿಯನ್ನು ತಿಂದು ಬದುಕಲು ನಮ್ಮನ್ನೇನು ದನವೆಂದು ತಿಳಿದುಕೊಂಡೇನೋ ಕತ್ತೆ ಮಗನೇ?
ನೋಡತಮ್ಮ ಅರ್ಜುನ, ಅನ್ನ ನೀರ ಇಲ್ಲದನೆ ಹಾಳಿ ತಿಂದು ಹೆಂಗೆ ಬದುಕಲಿಕ್ಕೆ ಸಾಧ್ಯ ಆಗ್ತಿದ? ಯಾಕ್ರಿ ಕ್ಯಾಶೆ ಮಾಸ್ತರ, ವಡಾಪಾವ್ ತಿನ್ನೋ ಸಾಧ್ಯ ಇಲ್ಲ.
ಲೇ ಕುಲಕರ್ಣಿ, ದುಡ್ಡಿದ್ದರೆ ಏನು ಬೇಕಾದರೂ ಮಾಡಬಹುದೆಂದು ಗರ್ವದಿಂದ ಮಾತನಾಡುವುದಕ್ಕಿಂತ ಮುಂಚೆ ತಿಳಿಯಬೇಕಿತ್ತಲೇ ಈ ರೈತನ ತಾಕತ್ತು. ಅಂದಾಗ ಹಣ ಕೊಡುವ ನಿಮ್ಮ ಅನ್ನ ಕೊಡುವ ಪವಿತ್ರ ತಾಯಿ ಬಂಜಿ ಮಾಡಕ್ಕ ಹೊಂಟ್ರಲ್ಲ, ನಿಮ್ಮಂಥವರ ಹಣದ ಹಮ್ಮಿನಿಂದ ಕಾನೂನು ಪರ್ಮಿಷನ್ ಕೊಂಡುಕೊಳ್ಳಬಹುದು. ಆದರೆ ಹಗಲು ರಾತ್ರಿ ಎನ್ನದೆ ಭೂತಾಯಿ ಒಡಲಲ್ಲಿ ದುಡಿಯುವ ನಮ್ಮಂತ ಬಡವರ ಒಡಲಿಗೆ ಕೈ ಹಾಕಿದರೆ ಲೇ ಮಕ್ಕಳ್ಯ, ಹದ್ದಿನಂತೆ ಹರಿದು ತಿಂದು ಬಿಟ್ಟನು, ಎಚ್ಚರ.
ಏ ಸೊಕ್ಕಿನ ಬಡವ ಅರ್ಜುನ, ಹದ್ದಿನಂತೆ ಹರಿದು ತಿನ್ನಲು ಬಂದರೆ ಏ ಮರಳಿ ಕೊಬ್ಬಿದ ಈ ನಿನ್ನ ದೇಹ ತುಂಡ ತುಂಡಾಗಿ ಕತ್ತರಿಸಿ ಹಾಕಿ ಏ ನನ್ನ ಮನೆ ಮುಂದೆ ಸಾಕಿರುವ ನಾಯಿಗಳಿಗೆ ಹರಿದು ಹಂಚು ಹಾಕುತ್ತೇನೆ ಆ ಸೂಳೆ ಮಗನೇ.
ಲೇ ಹಾದರಕ್ಕೆ ಹುಟ್ಟಿದ ಬೋಳಿಯ ಮಗನೇ ಗೌಡ, ಕೊಬ್ಬಿದ ಮನಸ್ಸಿನಿಂದ ಎದಿ ಉಬ್ಬಿಸಿ ಬಂದಿದ್ದೆ ನಿಜವಾದರೆ ನನ್ನ ಹೊಲದಲ್ಲಿ ಬೆಳೆಯುವ ಕಸದಂತೆ ಕಿತ್ತೊಗೆದು ಹುಸುಕಿ ಹಾಕಿ ಬಲ್ಲೆ. ಹೆಣ್ಣು ಹೆಂಡಕ್ಕೆ ಮಾರು ಹೋಗಿ ಹೊಲಸು ತಿನ್ನುವ ಬಂಡ ರಾಜಕಾರಣಿಗಳನ್ನು ತಿಳಿದುಕೊಂಡೀಯಾ ನನ್ನನ್ನು? ಇವನು ನೇಗಿಲೆ ಯೋಗಿ. ಥುತ್, ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕ.
ಲೇ ಅರ್ಜುನ, ನಿನ್ನ ಮೂರ್ಖತನದ ಮಾತಿಗೆ ಮರುಳಾಗಿ ನಡೆಯಲು ಇದೇನು ಧರ್ಮಯುಗ ಅಲ್ಲ, ಏ ಇದು ಕಲಿಯುಗ. ಈ ಈ ಕಲಿಯುಗದಲ್ಲಿ ಕುರುಡರ ಕಾಂಚನ ಕುಣಿಸದಂತೆ ಕುಣಿಯುವ ಕಾಲವಿದು. ಅಂದಾಗ ಏ ದೊಡ್ಡತನದಿಂದ ದೊಡ್ಡ ಮಾತುಗಳನ್ನಾಡಿ ದೊಡ್ಡಿಯಲ್ಲಿ ಬೀಳುವ ಕುರಿಯಾಗಬೇಡಲೇ ಬೋಳೆ ಮಗನೇ.
ಲೇ ಸೂಳಿಯ ಮಗನೇ ಗೌಡ, ಇದು ಕುರಿ ಅಲ್ಲಲೇ, ಕುರಿ ಅಲ್ಲ, ನಿಮ್ಮಂತ ಸೊಕ್ಕಿನ ಸೂಳಿ ಮಕ್ಕಳಿಗೆ ಮಿಕ್ಕಿದ ಹುಲಿ, ಹುಲಿ ಇವನು ಹುಲಿ.
ಹುಲಿ? ನಿಮ್ಮಂತ ಹುಲಿಗಳನ್ನು ಈ ಜೈರಾಜನ ಕಾಲ ಮೆಟ್ಟುವ ಮೆಟ್ಟಿನ ಸಮಾನ ತಿಳಿತಾನೆ ಕತ್ತೆ ಅರ್ಜುನ.
ಲೇ, ಹಾಗೆಂದ ಮಾತ್ರಕ್ಕೆ ಶೇಡಿಗೆ ಬಿದ್ದರು ಜೀವ ಹೋದರು ಜರಗುವುದಿಲ್ಲ ಈ ಪಣ ತೊಟ್ಟ ಛಲದಂಕ ಮಲ್ಲ ಅರ್ಜುನ ಎಂಬುವುದನ್ನು ಮಾತ್ರ ನೀ ಮರೆಯಬೇಡಲೇ ಬೋಳಿಯ ಮಗನೇ ಗೌಡ.
ಅಲ್ಲ ಅರ್ಜುನ ಅಣ್ಣ, ಸಮಾಧಾನ ಮಾಡ್ಕೊರಪ್ಪ, ಸಮಾಧಾನ ಮಾಡ್ಕೋ.
ಲೇ ಕುಲಕರ್ಣಿ, ಮುತ್ತಿನಂತ ಮಾತು ಹೇಳುವೆ ಕೇಳು. ನೀ ಕೊಡುವ ಹಣ ನನ್ನ ಹೊಲದ ಬರು ಬದುವಿಗೆ ಬೆಳೆಯುವ ಕರಕಿ ಪತ್ರಿಕೆ ಸಮಾನ. ಲೇ ಕುಲಕರ್ಣಿ, ಕೊನೆಯದಾಗಿ ಹೇಳುತ್ತೇನೆ ನಿನಗೂ ನಿಮ್ಮ ಸಾಹುಕಾರರಿಗೂ ಇನ್ನೊಂದು ಸಾರಿ ಕೇಳು. ಲೇ, ಇನ್ನೊಂದು ಸಾರಿ ನನ್ನ ಭೂತಾಯಿ ವಿಷಯಕ್ಕೆ ಬಂದ್ರೆ ಮಕ್ಕಳ್ರ್ಯಾ ಇದೇ ಮಣ್ಣಲ್ಲಿ ಮಣ್ಣಾಗಿ ಹುಗಿದು ಬಿಟ್ಟೆನು. ಹುಷಾರ್.
ಜಾ ಬೇ ಜಾ, हाथी चले बाजार, कुत्ते भूखे हजार। कुत्ते भूखने से हाथी की चाल में फर्क नहीं पड़ता। अरे शेर के सामने गिदड़ बक्की। ಸಾವ್ಕಾರೆ ಏನು ಮಾತಾಡಿ ಹೋದ್ರೆ ಆ ನನ್ನ ಮಗ, ಆ ಅವನ ಅವನ ಮಣ್ಣ ಮುಚ್ಚಿ ಬಿಡಾಗ ಫುಟ್ಪಾತ್ ಮೇಲೆ ಹೆಣ ಕಂಡ ಕಾಣ್ತೇವೆ ನನ್ನ ಮಗನಿಗೆ ಅವನಿಗೆ.
ಲೇ ಕುಲಕರ್ಣಿ, ಮುಚ್ಚಲೇ ಬಾಯಿ. ಲೇ ಅರ್ಜುನ, ಅಂದು ಕೌರವರು ಪಾಂಡವರು ಶೇಡಿಗಾಗಿ ರಣಭೂಮಿಯಲ್ಲಿ ಮಣ್ಣ ಮುಕ್ಕಿದ್ದರು. ಹಿರಣ್ಯಕಶಪು ತನ್ನ ಸೋದರನ ಸಾವಿನ ಶೇಡಿಗಾಗಿ ದೇವಾನು ದೇವತೆಗಳಿಗೆ ಬಲಿ ತೆಗೆದುಕೊಳ್ಳುತ್ತಿದ್ದವನು ನರಸಿಂಹನ ಕೈಯಲ್ಲಿ ಹತ್ಯಾರವಾಗಲಿಲ್ಲವೇ? ಅದೇ ಶೇಡಿಗಾಗಿ ಲೇ ಅರ್ಜುನ, ನಿಮ್ಮ ಇಡೀ ಸಂಸಾರವನ್ನೇ ಸರ್ವನಾಶ ಮಾಡದೆ ಹೋದರ ನನ್ನ ಹೆಸರು ಜಯರಾಜನೇ ಅಲ್ಲ.
ಸಾವುಕಾರ್ರೆ, ಇದಕ್ಕೊಂದು ವ್ಯವಸ್ಥೆ ಮಾಡ್ಬೇಡ ಮಾಡ್ರಿ. ಯಾಕಂದ್ರ ಇಲ್ಲಿ ಕೂತು ಕಿವಿ ಸರಿ ಇಲ್ಲ. ಹಾ, ಅರ್ಜುಮ ಹಚ್ಚ ಸುಚ್ಚ ಮಾಡ ಮಂದಿ ಓಯಪ್ಪ ನಡ್ರಿ ನೀವೇನು.
ಹಾಗಾದರೆ ಹೋಗೋಣ ನಡಿ ಕುಲಕರ್ಣಿ.
ಹೇ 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 ಹೇ.